ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿನವಾದ ದುರ್ಗಾದೇವಿಯ ಯಾವ ರೂಪವನ್ನು ನಾವು ಆರಾಧನೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಈ ದೇವಿಗೆ ಯಾವ ಬಣ್ಣ ಇಷ್ಟ, ಯಾವ ಹೂವು ಅಂದರೆ ಇಷ್ಟ, ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಯಾವ ನೈವೇದ್ಯವನ್ನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಗುರುವಾರ ನಾವು ಕೂಷ್ಮಾಂಡ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ. ಮೊದಲು ಈ ದೇವಿಯ ಕಥೆಯನ್ನು ಕೇಳೋಣ. ಕೂಷ್ಮಾಂಡ ದೇವಿಯು ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣವಾದವರು. ಇವರನ್ನ ಆದಿಶಕ್ತಿ ಅಂತಲೂ ಕೂಡ ಕರಿತೀವಿ. ಈಕೆ ದುರ್ಗಾಮಾತೆಯ ನಾಲ್ಕನೇ ಅವತಾರ, ಅಂದರೆ ನಾಲ್ಕನೇ ರೂಪ. ಎಲ್ಲ ಕಡೆ ಅಂಧಕಾರ, ಹಾಹಾಕಾರ, ಎಲ್ಲಿಯೂ ಸೃಷ್ಟಿಯ ಗುರುತೇ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವತಾರವೆತ್ತಿ ಬರುವ ದೇವಿಯೇ ಈ ಕೂಷ್ಮಾಂಡ ದೇವಿ. ಸೃಷ್ಟಿಯ ಆದಿ ಅಥವಾ ಆರಂಭ ಈಕೆಯಿಂದ ಆದ ಕಾರಣ ಈಕೆಗೆ ಆದಿಶಕ್ತಿ ಎಂಬ ಹೆಸರು ಕೂಡ ಇದೆ. ಒಟ್ಟಾರೆ ಹೇಳ್ಬೇಕು ಅಂತ ಅಂದರೆ ಇವರಿಗಿಂತ ಮೊದಲು ಬ್ರಹ್ಮಾಂಡವೇ ಇರಲಿಲ್ಲ. ಸೂರ್ಯಮಂಡಲದ ಒಳಗಿರುವ ಲೋಕದಲ್ಲಿ ಈಕೆ ವಾಸವಾಗಿರ್ತಾರೆ. ಸೂರ್ಯಲೋಕದಲ್ಲಿ ಇರಬಹುದಾದ ಶಕ್ತಿ ಸಾಮರ್ಥ್ಯ ಇರೋದು ಇವರಿಗೆ ಮಾತ್ರನೇ. ಈಕೆಯ ಶರೀರದ ಕಾಂತಿ ಸೂರ್ಯನ ಕಾಂತಿಗೆ ಸರಿಸಮಾನವಾಗಿರುತ್ತೆ. ಸೂರ್ಯಲೋಕದಲ್ಲಿ ಇರಬಹುದಾದ ಶಕ್ತಿ ಸಾಮರ್ಥ್ಯ ಇರೋದು ಇವರಿಗೆ ಮಾತ್ರನೇ. ಈಕೆ ಇಲ್ಲದೆ ಬೇರೆ ಯಾರಿಗೂ ಕೂಡ ಇಂಥ ಶಕ್ತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಕಾರಣದಿಂದಲೇ ಈ ದೇವಿಯನ್ನು ಪೂಜೆ ಮಾಡುವಂಥ ಕಡೆ ಅಭೂತಪೂರ್ವ ತೇಜಸ್ಸು ಇರುತ್ತೆ. ದಶ ದಿಕ್ಕುಗಳಲ್ಲೂ ಇವರ ಪ್ರಕಾಶವೇ ತುಂಬಿರುತ್ತೆ. ಬ್ರಹ್ಮಾಂಡದಲ್ಲಿರುವಂಥ ಯಾವುದೇ ಪ್ರಾಣಿ, ಪಕ್ಷಿ ಅಥವಾ ಇನ್ಯಾವುದೇ ಪದಾರ್ಥಗಳ ಮೇಲೆ, ಜೀವ ಮತ್ತು ನಿರ್ಜೀವಗಳ ಮೇಲೆ ಈಕೆಯ ಪ್ರಭಾವ ಇದ್ದೇ ಇರುತ್ತೆ. ಈ ದೇವಿಗೆ ಎಂಟು ಭುಜಗಳಿರುತ್ತೆ. ಆದ್ರಿಂದ ಇವರನ್ನ ಅಶ್ವಭುಜ ದೇವಿ ಅಂತ ಕೂಡ ಕರೀತಾರೆ. ಸಿಂಹ ಇವರ ವಾಹನ ಆಗಿರುತ್ತೆ. ಕೂಷ್ಮಾಂಡ ದೇವಿ ಅಂತ ಕರೆಯೋದಿಕ್ಕೆ ಇನ್ನೊಂದು ಕಾರಣ ಇದೆ. ಈ ದೇವಿಗೆ ಕುಂಬಳಕಾಯಿ ಅಂದರೆ ತುಂಬಾ ಪ್ರಿಯ. ಸಂಸ್ಕೃತ ಭಾಷೆಯಲ್ಲಿ ಕೂಷ್ಮಾಂಡ ಅಂದರೆ ಬೂದ್ಗುಂಬಳಕಾಯಿ. ಆದ್ದರಿಂದ ಈ ದೇವಿಗೆ ಬೂದ್ಗುಂಬಳಕಾಯಿಯ ನೈವೇದ್ಯ ಹೆಚ್ಚು ಪ್ರಿಯ. ಪವಿತ್ರವಾದ ಮತ್ತು ಚಂಚಲವಿಲ್ಲದ ಮನಸ್ಸಿನಿಂದ ಈ ದೇವಿಯನ್ನು ಪೂಜೆ ಮಾಡಬೇಕು. ಆಗ ಭಕ್ತರ ರೋಗ ರುಜಿನಗಳನ್ನು ಪರಿಹಾರ ಮಾಡ್ತಾರೆ. ಹೆಚ್ಚಾಗಿ ಏನನ್ನೂ ಬಯಸದೆ ಈ ದೇವಿ ಕೇವಲ ನಿಷ್ಕಳಂಕ ಮನಸ್ಸು ಮತ್ತು ಭಕ್ತಿಗೆ ಸೋತೋಗ್ತಾರೆ. ಈಕೆ ಒಲಿದ್ರೆ ಅವರ ಬದುಕಿನಲ್ಲಿ ಕಷ್ಟ ನಷ್ಟಗಳು ಸಂಭವಿಸೋದೇ ಇಲ್ಲ. ಶುದ್ಧವಾದ ಮನಸ್ಸಿನಿಂದ ಈ ದೇವಿಯನ್ನು ಆರಾಧಿಸಿದವರಿಗೆ ಸುಖ ಸಮೃದ್ಧಿ ನೀಡೋದಲ್ಲದೆ ಉದ್ರೇಕದಲ್ಲಿನ ಯಾವುದೇ ತೊಂದರೆಗಳನ್ನು ನಿವಾರಿಸುವ ಶಕ್ತಿಯನ್ನು ಪಡಿಬೋದು. ಈ ದೇವಿಯ ಆರಾಧನೆಯಿಂದ ಕುಟುಂಬದಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸ ಕೂಡ ಹೆಚ್ಚಾಗುತ್ತೆ. ಒಬ್ಬ ಮನುಷ್ಯನಿಗೆ ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಒಳ್ಳೆ ಆರೋಗ್ಯ, ಒಳ್ಳೆ ಉದ್ಯೋಗ, ಒಳ್ಳೆ ಕುಟುಂಬ ಇಷ್ಟಿದ್ರೆ ಸಾಕು ಜೀವನದಲ್ಲಿ. ಇದಕ್ಕಿಂತ ಇನ್ನೇನು ಬೇಕು? ಅಷ್ಟೈಶ್ವರ್ಯಗಳು ಅಂದರೆ ಇದೆ ಅಲ್ವಾ? ಈ ದೇವಿಯನ್ನು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಆರಾಧನೆ ಮಾಡಿದವ್ರಿಗೆ ಮಾತೃ ಸ್ವರೂಪಳಾದ ಈ ತಾಯಿ ಇದನ್ನೆಲ್ಲ ಕೊಡ್ತಾರೆ. ಮತ್ತು ಭಕ್ತಿಯಿಂದ ಪೂಜೆ ಮಾಡಿ ಈ ದೇವಿಯ ಆಶೀರ್ವಾದವನ್ನು ಪಡ್ಕೋಬೇಕು. ನವರಾತ್ರಿಯ ನಾಲ್ಕನೇ ದಿನವಾದ ದುರ್ಗಾದೇವಿಯ ನಾಲ್ಕನೇ ಅವತಾರವಾದ ಕೂಷ್ಮಾಂಡ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ ನಾಳೆ. ಕೂಷ್ಮಾಂಡ ದೇವಿ ಬ್ರಹ್ಮಾಂಡದ ಸೃಷ್ಟಿಕರ್ತೆ ಮತ್ತು ಶಕ್ತಿಯುತ ದೇವತೆ. ಈ ದಿನದ ಬಣ್ಣ ಬಂದು ಹಳದಿ, ಅಂದರೆ ಯೆಲ್ಲೋ ಕಲರು. ಆ ಕಲರ್ ಬಟ್ಟೆಗಳನ್ನು ಧರಿಸ್ಬೇಕು. ಹಳದಿ ಬಣ್ಣ ಸಂತೋಷ ಮತ್ತು ಸಕಾರಾತ್ಮಕತೆಯ ಸಂಕೇತವಾಗಿದೆ. ಇದು ಹೊಸ ಆರಂಭವನ್ನು ಸೂಚಿಸುತ್ತೆ. ಇನ್ನು ಈ ದಿನದ ನೈವೇದ್ಯ ಬಂದು ಬೂದ್ಗುಂಬಳಕಾಯಿಂದ ಮಾಡಿದಂಥ ಹಲ್ವಾ ಅಥವಾ ಮೊಸರನ್ನ ಅಥವಾ ಮಾಲ್ಪೋವವನ್ನು ಮಾಡ್ಬೋದು. ಆದಷ್ಟು ಬೂದ್ಗುಂಬಳಕಾಯಿ ಹಲ್ವಾ, ಮಾಲ್ಪೋವವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ದೇವಿಗೆ ಬೂದ್ಗುಂಬಳಕಾಯಿ ತುಂಬಾ ಇಷ್ಟವಾದದ್ದು. ಈ ತಾಯಿಯ ಹೆಸರೇ ಸೂಚಿಸುವಂತೆ ಕೂಷ್ಮಾಂಡ ಅಂದರೆ ಬೂದ್ಗುಂಬಳಕಾಯಿ, ಇದನ್ನು ಸಂಸ್ಕೃತದಲ್ಲಿ ಹೇಳ್ತಾರೆ. ಆದ್ದರಿಂದ ಈ ದಿನ ತುಂಬಾ ವಿಶೇಷವಾಗಿ ಬೂದ್ಗುಂಬಳಕಾಯಿ ಹಲ್ವಾ ಮಾಡಿಬಿಟ್ಟು ದೇವಿಗೆ ನೈವೇದ್ಯವಾಗಿ ಇಡಬೇಕು. ನಾಳೆ ಕೂಡ ಅತ್ಯಂತ ಶುಭ ದಿನ. ರವಿಯೋಗ ಕೂಡ ಇರೋದ್ರಿಂದ ಇನ್ನು ಯಾರೆಲ್ಲ ನವರಾತ್ರಿ ಪೂಜೆಯನ್ನು ಶುರು ಮಾಡಿಲ್ಲ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಾಳೆಯಿಂದ ಕೂಡ ಶುರು ಮಾಡ್ಬೋದು. ನಾಳೆಯಿಂದ ನವರಾತ್ರಿ ಶುರು ಮಾಡುವಂಥವ್ರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶ ಸ್ಥಾಪನೆಯನ್ನು ಮಾಡಿಬಿಟ್ಟು ನೀವು ಪೂಜೆಯನ್ನು ಶುರು ಮಾಡ್ಕೋಬೋದು. ಬೆಳಗಿನ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ಐವತ್ತು ನಿಮಿಷದವರೆಗೂ ಇರುತ್ತೆ. ಆ ಸಮಯದಲ್ಲಿ ಕಳಶ ಸ್ಥಾಪನೆ ಮಾಡ್ಕೊಬೋದು. ಅಥವಾ ಆ ಸಮಯದಲ್ಲಿ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಬೆಳಗ್ಗೆ ಏಳು ಗಂಟೆಯಿಂದ ರವಿಯೋಗ ಇರುತ್ತೆ, ನೀವು ಬೇಕಿದ್ದರೆ ಈ ಸಮಯದಲ್ಲಿ ಮಾಡ್ಕೋಬೋದು. ಇನ್ನು ಅಮೃತಗಳಿಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹನ್ನೊಂದು ಗಂಟೆವರೆಗೂ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಕಳಶ ಸ್ಥಾಪನೆ ಮಾಡ್ಬೋದು. ಈಗಾಗಲೇ ನವರಾತ್ರಿ ಪೂಜೆ ಶುರು ಮಾಡಿರೋ ಅಂಥವ್ರು ನವರಾತ್ರಿಯ ನಾಲ್ಕನೇ ದಿನದ ಪೂಜೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಾಗಿ ಮಾಡ್ಬೋದು. ಈ ಸಮಯದಲ್ಲೂ ಕೂಡ ಮಾಡ್ಕೋಬೋದು. ಇನ್ನು ಈ ಸಮಯದಲ್ಲೂ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಅಂದರೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೋಬೋದು. ಇನ್ನು ಸಂಜೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಸಂಜೆಯ ಗೋಧೂಳಿ ಸಮಯ ಐದು ಗಂಟೆಯಿಂದ ಆರು ಗಂಟೆ ನಲವತ್ತು ನಿಮಿಷದ ತನಕ ಒಳ್ಳೆಯ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲೂ ಕೂಡ ಮಾಡ್ಕೋಬೋದು. ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಒಳ್ಳೆಯ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ನಾವು ನವರಾತ್ರಿ ಪೂಜೆಯನ್ನು ಮಾಡ್ಕೋಬೋದು. ಕಳಶ ಸ್ಥಾಪನೆ ಮಾಡೋ ಅಂಥವ್ರು ಕೂಡ ಈ ಸಮಯದಲ್ಲಿ ಮಾಡ್ಕೋಬೋದು. ಈಗಾಗಲೇ ಶುರು ಮಾಡಿರೋರು ಕೂಡ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಈ ಸಮಯದಲ್ಲಿ ಮಾಡ್ಬೋದು. ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅಂತ ಅನ್ನೋರು ಸಂಜೆ ಐದು ಗಂಟೆಯಿಂದ ಆರು ಗಂಟೆ ನಲವತ್ತು ನಿಮಿಷದ ತನಕ ಒಳ್ಳೆ ಸಮಯ ಇದೆ. ಈ ಸಮಯದಲ್ಲೂ ಕೂಡ ಸಂಜೆ ಪೂಜೆಯನ್ನು ಮಾಡ್ಕೋಬೋದು.
ಇನ್ನು ಈ ದೇವಿಯ ಮಂತ್ರ ಹೀಗಿದೆ, ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿದ್ದೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಮಂತ್ರವನ್ನು ಹನ್ನೊಂದು ಅಥವಾ ಇಪ್ಪತ್ತೊಂದು ಸಾಲಿ ಹೇಳ್ಕೋಬೇಕು, ಅಥವಾ ನೂರ ಎಂಟು ಸಲ ಆದರೂ ಹೇಳ್ಕೋಬೋದು. ಅಥವಾ ನೀವು ಬೇರೆ ಬೇರೆ ದುರ್ಗಾ ಸ್ತೋತ್ರಗಳನ್ನು ಹೇಳ್ಕೊಳ್ತಾ ಇದ್ದೀರಾ ಅಂತ ಅಂದರೆ ಈ ಮಂತ್ರವನ್ನು ಬರೀ ಹನ್ನೊಂದು ಸಲ ಅಥವಾ ಇಪ್ಪತ್ತೊಂದು ಸಲ ಹೇಳ್ಕೊಳ್ಳಿ. ಬೇರೆ ಯಾವುದೂ ಹೇಳ್ತಾ ಇಲ್ಲ, ಸ್ತೋತ್ರ ಮಂತ್ರಗಳನ್ನು ನಾವು ಹೇಳ್ಕೊತಾ ಇಲ್ಲ ಪ್ರತಿದಿನ ಅಂತ ಅನ್ನೋರು ನೂರ ಎಂಟು ಸಲ ಈ ಮಂತ್ರಗಳನ್ನು ಹೇಳ್ಕೋಬೋದು. ಇದಿಷ್ಟು ಕೂಡ ನವರಾತ್ರಿಯ ನಾಲ್ಕನೇ ದಿನವಾದ ಕೂಷ್ಮಾಂಡ ದೇವಿಯ ಪೂಜೆಯ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.